ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಒಂದೇ ಒಂದು ಪದಾರ್ಥ ಹಾಕೋದ್ರಿಂದ ನಾವು ಮಾಡಿರ್ತಕ್ಕಂಥ ಪಡ್ಡು ಈ ರೀತಿ ಪೂರಿ ರೀತಿಯಲ್ಲಿ ಉಬ್ಬಿ ಬರುತ್ತೆ. ಯಾವ ರೀತಿ ಅಂತ ನೋಡೋಣ. ತುಂಬಾ ಪರ್ಫೆಕ್ಟ್ ಆದ ರೀತಿಯಲ್ಲಿ ನಾವು ಪಡ್ಡನ್ನ ಉಬ್ಬಿರೋ ಪಡ್ಡನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ಪಿಂದ 4 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. 4 ಕಪ್ಪು ರೇಷನ್ ಅಕ್ಕಿನ ಈ ರೀತಿ ತೊಗೊಂಡು ಆದಮೇಲೆ ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 2-3 ಸರಿ ಕ್ಲೀನಾಗಿ ತೊಳ್ಕೊಳ್ಳಿ, ಡಸ್ಟ್ ಭಾಳ ಇರುತ್ತೆ. ಹಾಗಾಗಿ ನಾನು ಕೂಡ ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಒಂದು 2-3 ಸರಿ ಈ ರೀತಿ ಬೆಳ್ಳಗಾಗೋವರೆಗೂ, ಅಕ್ಕಿ ವೈಟ್ ಕಲರ್ ಬರೋವರೆಗೂ ನಾವು ತೊಳ್ಕೊಳ್ಬೇಕು. ಈ ರೀತಿ ತೊಳೆದಾದ್ಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಕಡಲೆ ಬೀಜ ಅಂದರೆ 1.5 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಸೇರಿಸ್ಕೊಂಡಿದ್ದೀನಿ. ಇದನ್ನೇನು ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ನೀರನ್ನ ಮುಳುಗುವಷ್ಟು ನೀರು ಹಾಕಿಟ್ಟು ಆಮೇಲೆ ಬೇಕಾದರೆ ನಾವು ತೆಗೆಯುವಾಗ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ತಗೊಂಡ್ರೆ ಸಾಕು. ನಿಮಗೆ ಈ ರೀತಿ ಹಾಕೊಳ್ಳೋದು ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೀವು ಅಕ್ಕಿ ತೊಳೆಯೋಕ್ಕೂ ಮುಂಚೆನೇ ಈ ರೀತಿ ಕಡಲೆಬೇಳೆ ಹಾಗೆ ಮೆಂತ್ಯಕಾಳನ್ನ ಹಾಕ್ಕೊಂಡು ತೊಳೆದಿಟ್ಕೊಳ್ಬೋದು. ಈ ರೀತಿ ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಮೇಲ್ಗಡೆಯಿಂದ ಪ್ಲೇಟ್ನ ಮುಚ್ಚಿ ಏನಿಲ್ಲ ಅಂತಂದರೂ 5ರಿಂದ 8 ಅವರ್ ನೆನೆಯಕ್ಕೆ ಬಿಟ್ಬಿಡೋಣ. ಇನ್ನೊಂದು ಪಾತ್ರೆಗೆ ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಉದ್ದಿನ ಕಾಳು ಅಥವಾ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅಂದರೆ 1 ಕಪ್ಪು ಉದ್ದಿನ ಬೇಳೆಗೆ ಅಥವಾ ಉದ್ದಿನ ಕಾಳಿಗೆ 4 ಕಪ್ಪು ರೇಷನ್ ಅಕ್ಕಿ ಬೇಕಾಗುತ್ತೆ. ಈ ರೀತಿ ಉದ್ದಿನಬೇಳೆ ಕೂಡ ನಾವು ಒಂದು ಸರಿ ಅಥವಾ 2 ಸರಿ ತೊಳೆದಿಟ್ಕೊಂಡು ಇದು ಕೂಡ ಮುಳುಗುವಷ್ಟು ನೀರು ಹಾಕಿ ಇಟ್ಕೊಳ್ಬೇಕು. ನಾನು ಕೂಡ ಇಲ್ಲಿ ಒಂದು 2-3 ಸರಿ ತೊಳ್ಕೊಂಡು ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಕೂಡ ನಾವು ಅಕ್ಕಿ ಜೊತೆಗೆ 5ರಿಂದ 8 ತಾಸು, ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು 5 ತಾಸಾದ್ರೂ ನಾವು ಇದನ್ನು ನೆನೆಸ್ಕೊಳ್ಬೇಕು. ಮೇಲ್ಗಡೆ ಪ್ಲೇಟ್ನ ಮುಚ್ಚಿ ಒಂದು 5ರಿಂದ 8 ತಾಸು ಕೂಡ ನಾನಿಲ್ಲಿ ನೆನೆಯಕ್ಕೆ ಬಿಡ್ತಿದ್ದೀನಿ. ಒಂದು 5ರಿಂದ 8 ತಾಸು ನಾನು ಬೆಳಗ್ಗೆ ಹಾಕಿದ್ದೆ. ಹಾಗಾಗಿ ಒಂದು 8 ತಾಸು ಅಕ್ಕಿ ಇರ್ಬೋದು, ಹಾಕಿರ್ತಕ್ಕಂಥ ಉದ್ದಿನ ಕಾಳು ಇರ್ಬೋದು, ಕರೆಕ್ಟಾಗಿ ನೆನ್ಕೊಂಡಿದೆ ನೋಡಿ. 8 ತಾಸೇ ನೆನೆಬೇಕಂತೇನಿಲ್ಲ, ಒಂದು 5 ತಾಸು ನೆನ್ಕೊಂಡ್ರೂ ಸಾಕಾಗುತ್ತೆ. ಏಕೆಂದರೆ ರೇಷನ್ ಅಕ್ಕಿ ಬೇಗ ನೆನ್ಕೊಳ್ಳುತ್ತೆ. ಹಾಗಾಗಿ ಒಂದು 5 ತಾಸು ಕೂಡ ನಾವು ನೆನೆಸಿಟ್ಕೊಳ್ಬೋದು. ಇವಾಗ ನೋಡಿ ಒಂದ್ಸರಿ ನಾನು ಕೈ ಆಡಿಸ್ಕೊಳ್ತಿದ್ದೀನಿ. ಯಾಕಂದರೆ ಕಡಲೆಬೇಳೆ ಆಗಿರ್ಬೋದು ಅಥವಾ ಮೆಂತ್ಯಕಾಳು ಹಾಕಾದ್ಮೇಲೆ ನಾನು ತೊಳೆದಿರಲಿಲ್ಲ. ಹಾಗಾಗಿ ಜಸ್ಟ್ ಈ ರೀತಿ ಕೈ ಆಡಿಸ್ಕೊಂಡು ಅಲ್ಲಿರ್ತಕ್ಕಂಥ ನೀರನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಜಾಸ್ತಿ ಕೈ ಆಡಿಸ್ಬಾರ್ದು, ಅಂದರೆ ಜಾಸ್ತಿ ಕೈ ಆಡಿಸೋದ್ರಿಂದ ಅಕ್ಕಿಯಲ್ಲಿರ್ತಕ್ಕಂಥ ಒಂದು ಪ್ರೋಟೀನ್ ಅಂಶ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಜಸ್ಟ್ ಕೈ ಆಡಿಸಿ ನೀರನ್ನ ತೆಗೆದ್ರೆ ಸಾಕು. ಇವಾಗ ಉದ್ದಿನಬೇಳೆ ಕೂಡ ನೆನೆಸಿಟ್ಟಿದ್ದೆ, ಅದು ಕೂಡ ಕರೆಕ್ಟಾಗಿ ನೆನ್ಕೊಂಡಿದೆ ನೋಡಿ. ಯಾವ ರೀತಿ ಅಂತಂದರೆ ಕಾಳುಗಳು ಉಬ್ಬಿ ಬಂದಿರಬೇಕು, ಆ ರೀತಿಯಲ್ಲಿ ನಾವು ನೆನೆಸ್ಕೊಳ್ಬೇಕು. ನೋಡಿ ಕರೆಕ್ಟಾಗಿ ಉಬ್ಕೊಂಡಿದೆ ಉದ್ದಿನ ಕಾಳು. ಇದರಲ್ಲಿರ್ತಕ್ಕಂಥ ನೀರನ್ನ ನಾವು ತೆಗೆದುಬಿಡೋಣ. ಇವಾಗೇನಿದನ್ನು ತೊಳೆಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಈ ರೀತಿ ಮಾಡಿಕೊಂಡು ನೀರನ್ನ ನಾವು ಸೋಸ್ಕೊಂಡು ಬಿಡಬೇಕು. ನೋಡಿ ಈ ರೀತಿ ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಹಾಗೆ ಉದ್ದಿನ ಕಾಳನ್ನ ಒಂದು ಸೈಡ್ ಎತ್ತಿಟ್ಟು ಪಡ್ಡಿಗೆ ಮೇನಾಗಿ ಬೇಕಾಗಿರ್ತಕ್ಕಂಥ ಉಬ್ಬಲಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪದಾರ್ಥನ ಸೇರಿಸ್ಕೊಳ್ಳೋಣ. ಯಾವ ಕಪ್ಪಿಂದ ಅಕ್ಕಿ ಹಾಗೆ ಉದ್ದಿನ ಕಾಳು ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಮಂಡಕ್ಕಿ ಅಥವಾ ಚುರುಮುರಿ ತೊಗೊಂಡಿದ್ದೀನಿ.
ಇಲ್ಲಿ ಪಡ್ಡು ಉಬ್ಬಿ ಬರಲಿಕ್ಕೆ ಮೇನಾಗಿ ಬೇಕಾಗಿರ್ತಕ್ಕಂಥದ್ದು ಮಂಡಕ್ಕಿ. ಈ ಮಂಡಕ್ಕಿ ಹಾಕಾದ್ಮೇಲೆ ನಾವು ಇಲ್ಲಿ ಸೋಡಾ ಆಗಲಿ Eno ಆಗಲಿ ಬಳಸೋ ಅವಶ್ಯಕತೆಯೇ ಇರೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಪೂರಿ ರೀತಿಯಲ್ಲಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಅಕ್ಕಿನ ತೊಗೊಂಡಿರ್ತಕ್ಕಂಥ ಕಪ್ಪಿಂದ 1 ಕಪ್ ಆಗುವಷ್ಟು ಮಂಡಕ್ಕಿ ಅಥವಾ ಚುರುಮುರಿ ತೊಗೊಂಡು ಈ ರೀತಿ ತೊಳ್ಕೊಳ್ಳಿ. ಒಂದು 2-3 ಸರಿ ಆದಮೇಲೆ ತೊಳ್ಕೊಂಡಾದಮೇಲೆ ಈ ರೀತಿ ನೀರಲ್ಲಿ ಹಾಕ್ಕೊಂಡು, ಅಂದರೆ ಎಕ್ಸಸ್ ನೀರನ್ನ ಈ ರೀತಿ ನಾವು ಮಂಡಕ್ಕಿ ಚುರುಮುರಿ ಮಾಡೋ ಮುಂದೆ ನೀರನ್ನ ಯಾವ ರೀತಿ ತೆಗಿತೀವಿ ಆ ರೀತಿ ನೀರನ್ನ ಹಿಂಡಿಬಿಟ್ಟು ಇಲ್ಲಿ ಒಂದು ಅಕ್ಕಿ ನೆನೆಸಿಟ್ಟಿರ್ತೀವಲ್ಲ, ಆ ಒಂದು ಅಕ್ಕಿಗೆ ಸೇರಿಸ್ಕೊಳ್ಳೋಣ. ನೀವು ಉದ್ದಿನ ಬೇಳೆಗೂ ಸೇರಿಸ್ಕೊಂಡು ನೀವು ರುಬ್ಕೊಳ್ಬೋದು, ಬಟ್ ಭಾಳ ಜಿಗಿ ಅನಿಸ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಅಕ್ಕಿಗೆ ಸೇರಿಸ್ಕೊಂಡು ಅಕ್ಕಿ ಜೊತೆ ಜೊತೆಯಲ್ಲೇ ಇದನ್ನು ಕೂಡ ರುಬ್ಕೊಳ್ತಿದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ತೊಗೊಂಡು ಅಕ್ಕಿನ ಹಾಗೆ ಮಂಡಕ್ಕಿನ ಎರಡನ್ನೂ ಸೇರಿಸ್ಕೊಂಡು ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ಅಲ್ಲ, ಈ ದೋಸೆ ಹಿಟ್ಟಿನ ಬ್ಯಾಟರ್ಗೆ ರುಬ್ಕೊಳ್ಬಾರ್ದು, ಒಂದು ಸ್ವಲ್ಪ ತರಿ ಇರಬೇಕು. ಈ ಸೂಜಿ ರವೆ ಇರುತ್ತಲ್ಲ ಆ ರೀತಿಯಲ್ಲಿ ತರಿಯಾಗಿ ನಾವು ರುಬ್ಕೊಂಡು ಬರೋಣ. ನೋಡಿ, ಇವಾಗ ರುಬ್ಬಿದಾಗಿದೆ. ಹಿಟ್ಟು ತೋರಿಸ್ತೀನಿ ಯಾವ ರೀತಿ ಅಂದರೆ, ದೋಸೆಗೆ ಹಿಟ್ಟಿರುತ್ತಲ್ಲ ಅಷ್ಟು ನೈಸಾಗಿ ಬೇಡ, ಒಂದು ಸ್ವಲ್ಪ ಸೂಜಿ ರವದ ರೀತಿಯಲ್ಲಿ ಈ ರೀತಿ ರವೆ ರವೆ ಆಗಿರಬೇಕು. ಈ ರೀತಿಯಲ್ಲಿ ರುಬ್ಕೊಂಡು ಬರೋಣ. ಇವಾಗ ಇದು ರುಬ್ಬಿದಾಗಿದೆ. ಇದನ್ನು ಬೇರೆ ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ಪ್ರತಿ ಬ್ಯಾಟರ್ ಕೂಡ ಅಷ್ಟೇ ಒಂದು ಸ್ವಲ್ಪ ಸೂಜಿ ರವದ ಒಂದು ಹದದಲ್ಲಿ ನಾವು ರುಬ್ಕೊಂಡು ಬರೋಣ. ಈ ರೀತಿ ರುಬ್ಬೋದ್ರಿಂದ ಪಡ್ಡು ಕರೆಕ್ಟಾಗಿ ಅರಳ್ಕೊಂಡಿರೋ ರೀತಿಯಲ್ಲಿ ನಮಗೆ ರೆಡಿಯಾಗುತ್ತೆ. ಹಾಗಾಗಿ ನಾನಿಲ್ಲಿ ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಅದೇ ಜಾರಿಗೆ ನೆನೆಸಿರ್ತಕ್ಕಂಥ ಉದ್ದಿನ ಕಾಳು ಕೂಡ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಆದರೆ ಉದ್ದಿನ ಬೇಳೆನ ನಾವು ರುಬ್ಬುವಾಗ ತೀರಾ ನೈಸಾಗಿ ರುಬ್ಕೊಳ್ಬೇಕು. ಯಾಕಂದರೆ ಅಕ್ಕಿ ಜೊತೆ ಇದು ಹೊಂದ್ಕೊಳ್ಬೇಕು ಅಂತಂದರೆ ಇದನ್ನು ನಾವು ತರಿಯಾಗಿ ರುಬ್ಕೊಳ್ಬಾರ್ದು. ತೀರಾ ನೈಸಾಗಿ ಈ ರೀತಿ ಬೆಣ್ಣೆ ರೀತಿಯಲ್ಲಿ ನಾವು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನ ರುಬ್ಕೊಂಡಿರಬೇಕು. ಇದನ್ನು ಕೂಡ ನಾವು ಅಕ್ಕಿ ಬ್ಯಾಟರ್ಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಮಂಡಕ್ಕಿನ ಅಕ್ಕಿ ಜೊತೆಗೆ ಹಾಕಿ ರುಬ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಉದ್ದಿನ ಕಾಳು ಜೊತೆ ಕೂಡ ಹಾಕ್ಕೊಳ್ಬೋದು, ಬಟ್ ಭಾಳ ಜಿಗಿ ಅನಿಸೋದ್ರಿಂದ ಜಾರಿಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಅಕ್ಕಿ ಜೊತೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಸಪ್ರೇಟಾಗಿಯೂ ಕೂಡ ಮಂಡಕ್ಕಿನ ನೀವು ರುಬ್ಕೊಳ್ಬೋದು. ಇವಾಗ ನೋಡಿ, ಕರೆಕ್ಟಾಗಿ ಎಲ್ಲನೂ ಒಂದು 2 ನಿಮಿಷ ಕಾಲ ಕೈಯಿಂದ ಕಲಿಸ್ಕೊಳ್ಳೋಣ. ಕೈಯಿಂದ ಕಲಸೋದ್ರಿಂದ ಹಿಟ್ಟು ಫರ್ಮೆಂಟೇಷನ್ ಕರೆಕ್ಟಾಗಿ ಉಬ್ಬಿಕೊಂಡು ಬರುತ್ತೆ ಯಾವುದೇ ಸೀಸನ್ ಆಗಲಿ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಕೈಯಿಂದನೇ ಒಂದು 2 ನಿಮಿಷ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಿಟ್ಟು ಭಾಳ ಗಟ್ಟಿ ಇದೆ, ಹಾಗಾಗಿ ನೀರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು 2 ನಿಮಿಷ ಕೈಯಿಂದ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಈ ರೀತಿ ಕಲಸೋಕೆ ಅಂತಂದರೆ ಒಂದು ಸ್ಪೂನ್ ಸಹಾಯದಿಂದ ಕೂಡ ಕಲಿಸ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಹಿಟ್ಟು ಉದುಕ್ಕೊಂಡು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಇದು ಕಲಸಿದ್ದಾಗಿದೆ. ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಹೋಲ್ ನೈಟ್ ಇದು ಫರ್ಮೆಂಟೇಷನ್ ಬಿಡಬೇಕು. ನೋಡಿ, ಒಂದು ಭಾರವಾದ ವಸ್ತು ಅಥವಾ ಈ ರೀತಿ ಕಲ್ಲು ಕುಟ್ಟಣೆ ಇತ್ತು ಅಂತಂದರೆ ಇದನ್ನು ಇಟ್ಕೊಂಡು ನೀವು ಹೋಲ್ ನೈಟ್ ಇಟ್ಬಿಡೋಣ. ಈ ರೀತಿ ಮಾಡೋದ್ರಿಂದ ಫರ್ಮೆಂಟೇಷನ್ ಕರೆಕ್ಟಾಗಿರುತ್ತೆ. ನೋಡಿ, ಬೆಳಗ್ಗೆ ಆಗಿತ್ತು, ನಾನು ನಿಮಗೆ ತೆಗೆದು ತೋರಿಸ್ತಿದ್ದೀನಿ ಎಷ್ಟು ಕರೆಕ್ಟಾಗಿ ಹಿಟ್ಟು ಉಬ್ಕೊಂಡು ಬಂದಿದೆ ಅಂತ. ಯಾವುದೇ ರೀತಿಯ ಉಪ್ಪಾಗಲಿ ಅಥವಾ ಸೋಡಾ ಆಗಲಿ ಬಳಸಿಲ್ಲ ನಾವಿನ್ನೂ. ಆದರೂ ಕೂಡ ಈ ಒಂದು ವೆದರ್ಗೆ ಹಿಟ್ಟು ಈ ರೀತಿ ಉಬ್ಬಿಕೊಂಡು ಬರಬೇಕು ಅಂತಂದರೆ ಹೇಳಿರ್ತಕ್ಕಂಥ ಒಂದು ಕೈಯಿಂದ ಕಲಸೋದಿರಲಿ, ಹಾಗೆ ಪಡ್ಡಿನಿಗೆ ಪಡ್ಡು ಮಾಡೋದಾದರೆ ಪಡ್ಡಿನ ಹಿಟ್ಟಿಗೆ ಒಂದು ಸ್ವಲ್ಪ ನಾವು ಮಂಡಕ್ಕಿ ಬಳಸಿರೋದ್ರಿಂದ ಈ ರೀತಿ ಕರೆಕ್ಟಾಗಿ ಹಿಟ್ಟು ಉಬ್ಕೊಂಡು ಬಂದಿರುತ್ತೆ. ಒಂದು ಸರಿ ಕೈ ಆಡಿಸ್ಕೊಂಡು ಬಿಡೋಣ. ನಿಮಗೆ ಹಿಟ್ಟು ಗಟ್ಟಿ ಅನಿಸಿತು ಅಂತಂದರೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕೈ ಆಡಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಹಿಟ್ಟಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಮುಗೀತು. ಯಾವುದೇ ರೀತಿಯ ಸೋಡಾ ಆಗಲಿ Eno ಆಗಲಿ ಬಳಸೋ ಅವಶ್ಯಕತೆ ಇಲ್ಲ. ಯಾವುದನ್ನು ಬಳಸದೇ ಇದ್ದರೂ ಕೂಡ ಪೂರಿ ರೀತಿಯಲ್ಲೇ ಹಿಟ್ಟು ಪಡ್ಡು ಉಬ್ಬಿಕೊಂಡು ಬರುತ್ತೆ. ನಿಮಗೆ ಗಟ್ಟಿ ಬೇಡ ಅಂತಂದರೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಉಪ್ಪು ಹಾಕಾದ್ಮೇಲೆ ಅಥವಾ ಉಬ್ಬಿರ್ತಕ್ಕಂಥ ಹಿಟ್ಟನ್ನು ಈ ರೀತಿ ಕರೆಕ್ಟಾಗಿ ಕಲಿಸ್ಕೊಳ್ಳೇಬೇಕು. ಯಾಕಂದರೆ ಮೇಲ್ಗಡೆ ಆ ಒಂದು ಉದ್ದಿನ ಕಾಳಿನ ಅಂಶ ಮೇಲ್ಗಡೆ ಬಂದು ಕೂತಿರುತ್ತೆ. ಹಾಗಾಗಿ ಈ ರೀತಿ ಕಲಿಸ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲೇ ಆಲ್ರೆಡಿ ನಾನು ಗ್ಯಾಸ್ ಮೇಲೆ ಪಡ್ಡಿನ ತವಾನ ನಾನು ಕಾಯಲಿಕ್ಕಿಟ್ಟಿದ್ದೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಡ್ಡಿನ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಉಬ್ಕೊಂಡು ಜಾಸ್ತಿ ಬರೋದ್ರಿಂದ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನ ಗಟ್ಟಿ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ರೀತಿ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ವಲ್ಪ ನೀರು ಹಾಕಿ ತಿಳು ಕೂಡ ಮಾಡ್ಕೊಳ್ಬೋದು. ಈ ರೀತಿ ಪ್ರತಿಯೊಂದು ಪಡ್ಡಿನ ಹಂಚಿಗೆ ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಟು ಲೋ ಅಥವಾ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಅಂದರೆ ಕ್ರಂಚಿಯಾಗಿ ಬರಬೇಕು ಅಂತಂದರೆ ಈ ರೀತಿ ಒಂದು 4ರಿಂದ 5 ನಿಮಿಷ ನಾನಿಲ್ಲಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಂಡಿದ್ದೆ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಪಡ್ಡು ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಮೇಲ್ಗಡೆ ಇಂಟ್ರೆಸ್ಟ್ ಇದ್ದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ತಿರ್ಸ್ತಾ ಹೋಗಿ ನೋಡಿ ಯಾವ ರೀತಿ ಪಡ್ಡು ಉಬ್ಕೊಂಡು ಬಂದಿದೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಸೋಡಾ ಬಳಸಿಲ್ಲ, ಆದರೂ ಕೂಡ ಈ ರೀತಿ ಬನ್ ರೀತಿ ಒಳಗೆ ಅಥವಾ ಒಂದು ಪೂರಿ ರೀತಿಯಲ್ಲಿ ಉಬ್ಕೊಂಡು ಬಂದಿರುತ್ತೆ. ಮಂಡಕ್ಕಿ ಬಳಸಿರೋದ್ರಿಂದ ಮಂಡಕ್ಕಿ ಯಾವ ರೀತಿ ಉಬ್ಕೊಂಡಿರುತ್ತೆ ಅದೇ ರೀತಿಯಲ್ಲಿ ಪಡ್ಡು ಕೂಡ ಉಬ್ಕೊಂಡಿರುತ್ತೆ. ನಿಮಗೆ ಬೇಕು ಅಂತಂದರೆ ಈ ಒಂದು ಪಡ್ಡಿನ ಹಿಟ್ಟಿಗೆ ಒಂದು ಈರುಳ್ಳಿ ಹಾಗೆ ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಕೂಡ ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನಿಲ್ಲಿ ಪ್ಲೇನಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡೂ ಬದಿಯಲ್ಲಿ ಕರೆಕ್ಟಾಗಿ ಬೆಂದ್ಕೊಳ್ಬೇಕು. ನೋಡಿ, ಈ ರೀತಿ ಎರಡೂ ಬದಿಯಲ್ಲಿ ಕೆಂಪಾಗುವವರೆಗೂ ಬೇಯಿಸ್ಕೊಳ್ಳಿ. ಈ ರೀತಿಯಲ್ಲಿ ಬೆನ್ಸ್ಕೊಂಡಿರಬೇಕು. ಇವಾಗ ರೆಡಿಯಾಗಿದೆ. ಪ್ರತಿ ಬ್ಯಾಚ್ ಕೂಡ ಇದೇ ರೀತಿಯಲ್ಲಿ ಹಾಕ್ಕೊಂಡಿದ್ದೆ. ನೋಡಿ, ಕರೆಕ್ಟಾಗಿ ಉಬ್ಕೊಂಡು ಬಂದಿರತಕ್ಕಂಥ ಪಡ್ಡು ರೆಡಿಯಾಗಿದೆ. ಒಂದೇ ಒಂದು ಪದಾರ್ಥ ಬಳಸೋದ್ರಿಂದ ನಾವು ಸೋಡಾ ಇಲ್ಲದೇ ಕೂಡ ಉಬ್ಬಿ ಬರ್ತಕ್ಕಂಥ ಒಂದು ಪಡ್ಡನ್ನ ನಾವು ಮಾಡ್ಕೊಳ್ಬೋದು. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಪಡ್ಡು ರೆಸಿಪಿಗಳನ್ನು, ಇನ್ಸ್ಟೆಂಟ್ ಪಡ್ಡು ರೆಸಿಪಿಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಇಂಟ್ರೆಸ್ಟ್ ಇತ್ತು ಅಂತಂದರೆ. ನೋಡಿ, ಒಳಗಡೆ ಕೂಡ ಅಷ್ಟೇ ಫ್ಲಫಿಯಾಗಿದೆ. ನಾವು ಒಂದು ಬ್ಯಾಚಿಗೆ ಈರುಳ್ಳಿ ಹಾಕಿದ್ದೆ, ಹಾಗಾಗಿ ಆ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಈರುಳ್ಳಿ ಕೂಡ ಹಾಕಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ತೋರಿಸ್ತಿರೋದು ಈರುಳ್ಳಿ ಹಾಕಿರ್ತಕ್ಕಂಥ ಒಂದು ಪಡ್ಡು ಒಳಗಡೆ ಕಾಣಿಸ್ತಿದೆ ಅಲ್ವಾ? ಈ ರೀತಿ ಈರುಳ್ಳಿ ಕೂಡ ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.